ಅಂತ ಇಲ್ಲಿ ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಖಂಡನೆ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಬಹಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗೋದಿಲ್ಲ ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂಥ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನು ನಾನು ವಿಶ್ಲೇಷಣೆ ಮಾಡಿ ವೈಫಿಕೇಶನ್ ಮಾಡಕ್ಕೆ ಹೋಗೋದಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದುಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಲೆಟ್ ಅಸ್ ನಾಟ್ ಬ್ಲೇಮ್ ಎನಿ ಬಡಿ ಇಫ್ ಯು ಆರ್ ಗಾಟ್ ಗಾಟ್ಸ್

ಸೋ ಒಂದೇನೇ ಟೆಲಿಫೋನ್ ಡ್ರಗ್ಸ್ ಬರಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ಅದು ನಿಂದ ಕೂಡ ಡ್ರಗ್ಸ್ ಬರ್ತದೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಸಿ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗೆ ಡ್ರಗ್ಸ್ ಕನೆಕ್ಟ್ ಮಾಡಿ ಮಾತನಾಡತಕ್ಕಂತ ಈ ಸಂದರ್ಭದಲ್ಲಿ ಸರಿಯಾ ಅದರ ಬಗ್ಗೆ ಇಲ್ಲಿ ಸ್ವಲ್ಪ ಪ್ರಮಾನ ಜಾತಿ ಅದು ಇವಾಗಲ್ಲ ಬಾಳ ದೇಶನ ಅಡ್ರೆಸ್ ಮಾಡ್ತಿದೆ ಇವನ್ನ ಇಟ್ಸ್ ಎ ಯೂನಿವರ್ಸಲ್ ಥೇರಿ ಇದೆ ಐ ಐಪಿಎಲ್ ಬೆಟ್ಟಿಂಗ್ ಒಂದು ಥಿಯರಿ ಇದೆ ಡ್ರಗ್ಸ್ ಇದಾವೆ ಅದಕ್ಕೆ ಲಿಂಕ್ ಮಾಡೋದು ಬೇಡ ಲೆಟ್ ಅಸ್ ನಾಟ್ ಡೈವರ್ಟ್ಡ್ ಐ ಆಮ್ ವೆರಿ ಶ್ಯೂರ್

ಈಗ ಇನ್ಸಿಡೆಂಟ್ ಕಿನ್ನ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕಂಬ ಉದ್ದೇಶ ಇದೆ ಇನ್ಸಿಡೆಂಟ್ ಇರ್ತಕ್ಕಂಥದ್ದು ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇರಬೇಕು ಈ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಬಿಟ್ಟಿದ್ರೆ ಇಶ್ಯೂ ತಗೊಂಡು ಪೊಲಿಟಿಕ್ಸ್ ಮಾಡಕ್ಕೆ ನಾನು ಹೋಗಿ ಬರೋದಿಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಬೊಮ್ಮಾಯಿ ಅವರು ಹಾಗೆ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ರು ಒಂದೇ ಲವ್ ಜಹಾಜ್ ಎಂಗಲ್ ಇದೆ ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಆಗದಿದ್ದಕ್ಕೆ ಕೊಲೆ ಮಾಡಿದ್ರು ಎಸ್ ಐ ಟಿ ತನಿಖೆಗೆ ಒಪ್ಪಿಸಿ ಅಂತ ಕೇಳ್ತಾ ಅದನ್ನೆಲ್ಲ ಮುಂದೆ ಮಾತನಾಡೋಣ ಈಗ ಅವ್ರ ಕಮೆಂಟ್ಸ್ ಏನಿದೆ ಲವ್ ಜಿಯಾದ ಅಂತಕ್ಕಂಥ ಕಮೆಂಟ್ ಇದೆ ಇದನ್ನೇನು ಅರ್ಥ ಏನು ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತಾವೆ ಈಗ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ ಐ ಡೋಂಟ್ ವಾಂಟ್ ಟು ಕ್ರಾಸ್ ದ ಲೈನ್ ಆ್ಯಂಡ್ ಸ್ಪೀಕರ್ ಯಾಕೆಂದ್ರೆ ಈಗ ಬಂದಿರ್ತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ ಯಾರ್ ತಪ್ಪಿದ್ರು ಅವ್ನಿಗೆ ಕಠಿಣ ಕ್ರಮ ಆಗಬೇಕು ಶಿಕ್ಷೆ ಅದನ್ನ ಆಗ್ಬೇಕಂತ ಏನ್ ಸಿಗುತ್ತಿದೆ ಅಲ್ಲ ಸರ್ ಈಗ ಒಂದು ಸಮುದಾಯಕ್ಕೆ ಪ್ರಚೋದನೆ ಕೊಡ್ತಾ ಅನ್ನೋದು ಒಂದು ಸಮುದಾಯಕ್ಕೆ ಈ ರೀತಿ ಕ್ರೈಮ್ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇರೋದ ಕಾರಣ ಯಾಕೆ ಮಾಡ್ಬೇಕಂತ ಇವತ್ತು ಸುಮ್ಮನೆ ಹೇಳ ನಿಮಗೆ ರಿಪೋರ್ಟ್ ಎನ್ ಸಿಆರ್ ಬಿ ರಿಪೋರ್ಟ್ ನೋಡಿದ್ರೆ